Agni, forever on fire.
ಶಾಸಕರ ವಿಶ್ವಾಸವನ್ನ ಗಳಿಸೋದಕ್ಕೆ ಮುಂದಾದ cm siddaramaiah ನಾಳೆ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ. cm siddaramaiah ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಹಿನ್ನೆಲೆ ಶಾಸಕರ ಆತಂಕ ದೂರ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ siddaramaiah. ಗಟ್ಟಿಯಾಗಿ ಬೆನ್ನಿಗೆ ನಿಲ್ಲುವಂತೆ ಶಾಸಕರಲ್ಲಿ ಸಿಎಂ ಮನವಿ ಮಾಡಲಿದ್ದಾರೆ. ತಾನು ಗೆದ್ದು ಬರ್ತೇನೆ ಅಂತ ಶಾಸಕರಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಕೂಡ ಸಿಎಂ ಮಾಡಲಿದ್ದಾರೆ. ನಾಳೆ ಈ ಒಂದು ಮೀಟಿಂಗ್ ಶಾಸಕರ ಆತಂಕವನ್ನ ದೂರ ಮಾಡೋದಕ್ಕೆ ಮತ್ತು ಈ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಲ್ಲ, ನಾನು ಗೆದ್ದು ಬಂದೇ ಬರ್ತೀನಿ ಅನ್ನುವಂಥ ಒಂದು ಧೈರ್ಯವನ್ನ ಶಾಸಕರಿಗೆ ತುಂಬಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿದೆ. ನಾಳೆ ಈ ಒಂದು ಮೀಟಿಂಗ್ ನಡೆಯಲಿದೆ. ಅದರ ಜೊತೆಗೆ ನೀವುಗಳು ಕೂಡ ನನ್ನ ಜೊತೆಯಾಗಿ ನಿಂತ್ಕೊಳ್ಬೇಕು, ನನ್ನ ಬೆನ್ನಿಗೆ ನಿಂತ್ಕೊಳ್ಬೇಕು ಅಂತ ಕೂಡ ಇದೇ ಸಂದರ್ಭದಲ್ಲಿ ಮನವಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ಮೂಡಾ ಹಗರಣ ಅನ್ನೋದಾಗಿರ್ಬೋದು ಅಥವಾ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿರೋದಾಗಿರ್ಬೋದು, ಇದು ಕೇವಲ siddaramaiah ನವರಿಗೆ ಮಾತ್ರ ಸೀಮಿತ ಅಲ್ಲ. ಸರ್ಕಾರದ ಭದ್ರತೆಯ ವಿಚಾರದಲ್ಲೂ ಕೂಡ ಈಗಾಗ್ಲೇನೆ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ. ಈ ಸರ್ಕಾರ ಇರುತ್ತಾ ಇರಲ್ವಾ, ಏನಾಗ್ಬಿಡತ್ತೆ, ಆ ಥರದೊಂದಷ್ಟು ಆಲೋಚನೆಗಳು ಮತ್ತು ವಿಚಾರಗಳು ಈಗಾಗಲೇ ರಾಜಕೀಯ ವಲಯದಲ್ಲಿ ವೈರಲ್ ಆಗ್ತಾ ಇದೆ, ಓಡಾಡ್ತಾ ಇದೆ, ಚರ್ಚೆಯು ಕೂಡ ಶುರು ಆಗಿದೆ. ಹಾಗಾಗಿ ಯಾವುದೇ ಗೊಂದಲಗಳು ಬೇಡ, ಯಾವುದೇ ಯೋಚನೆಗಳು ಬೇಡ, ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮೀಟಿಂಗನ್ನು ಅರೇಂಜ್ ಮಾಡಲಾಗಿದೆ.